ಪುಟ್ಟ, ನೀನ್ ಆರೆಂಜ್ ಕೂದ್ಲು, ನೀನು ಹೇಳಪ್ಪ, ನೀನು ದೊಡ್ಡಾದ್ಮೇಲೆ ಏನಾಗ್ತೀಯಾ?
ಸಾರ್ ಸರ್ ನಾನು ನಾನು ದೊಡ್ಡಾದ್ಮೇಲೆ ಇಂಜಿನಿಯರ್ ಆಗ್ತೀನಿ ಸರ್.
ಓ ಗುಡ್ ಗುಡ್, ಇಂಜಿನಿಯರ್ ಆಗ್ತೀಯಾ? ನೀನು ಇಂಜಿನಿಯರ್ ಆಗಿ ಏನು ಮಾಡ್ತೀಯಪ್ಪ?
ಸರ್, ನಾನು ಇಂಜಿನಿಯರ್ ಆಗಿ ಗೋಡೆಗೆ ಹೊಂಡ ಮಾಡ್ತೀನಿ ಸರ್. ಈ ಕಡೆಯಿಂದ ನೋಡಿದ್ರೆ ಆ ಕಡೆ ಕಾಣಿಸ್ಬೇಕು, ಆ ಕಡೆಯಿಂದ ನೋಡಿದ್ರೆ ಈ ಕಡೆ ಕಾಣಿಸ್ಬೇಕು.
ಹ, ಹೊಂಡ ಮಾಡ್ತಾನಂತೆ ಇವನು, ಹೊಂಡ. ಕುತ್ಕೊಳ್ಳ. ಹ್ಮ್ ಇವಾಗ ನೀನ್ ಹೇಳಪ್ಪ ರಾಜು ಅಂತ, ಹನ್ನೆರಡು ಫ್ರೂಟ್ ಫ್ರೂಟಿನ ಹೆಸರು ಹೇಳು.
ಸರ್, ನನ್ನ ಹೆಸರು ರಾಜು ಅಂತ ಅಲ್ಲ, ಬರೀ ರಾಜು ಸರ್. ಹನ್ನೆರಡು ಫ್ರೂಟಿನ ಹೆಸರು ಫ್ರೂಟ್ ಸರ್, ಒಂದ್ ಡಜನ್ ಬಾಳೆಹಣ್ಣು ಸರ್.
ಹಾ, ಒಂದ್ ಡಜನ್ ಬಾಳೆಹಣ್ಣ. ಹಾ, ಒಂದು ಫ್ರೂಟಿನ ಹೆಸರು ಆಯ್ತು, ಇನ್ನು ಹನ್ನೊಂದು?
ಏ ಸರ್, ನಿಮ್ಗೆ ಅಷ್ಟು ಗೊತ್ತಿಲ್ವಾ? ಒಂದ್ ಡಜನ್ ಬಾಳೆಹಣ್ಣಲ್ಲಿ ಹನ್ನೆರಡು ಪೀಸ್ ಇರುತ್ತೆ, ಅದಕ್ಕೆ ಒಂದ್ ಡಜನ್ ಅಂತ ಹೇಳೋದು. ಆಯ್ತಲ್ಲ ಹನ್ನೆರಡು.
ಹ? ಏನು ನಿನ್ ತಲೆ, ಕುತ್ಕೋ. ಹಾ ಹುಡುಗಿ, ಇವಾಗ ನೀನ್ ಹೇಳಮ್ಮ.
ಹ್ಞೂ ಸರ್, ಕೇಳಿ.
ಹ್ಮ್ ಏನಿಲ್ಲ, ಸಿಂಪಲ್ ಕ್ವಶನ್ ಕೇಳ್ತೀನಿ, ಒಂದ್ ನಾಲ್ಕು ಪ್ರಾಣಿ ಹೆಸರು ಹೇಳು.
ಇಷ್ಟು ಸಿಂಪಲ್ ಕ್ವಶನ್? ನಾಲ್ಕು ಪ್ರಾಣಿ ಹೆಸರು ತಾನೇ. ಒಂದು ಆನೆ ಸರ್, ಇನ್ನೊಂದು ಆನೆ ಅಪ್ಪ, ಇನ್ನೊಂದು ಆನೆ ಅಮ್ಮ, ಇನ್ನೊಂದು ಆನೆ ತಮ್ಮ, ಇನ್ನೊಂದು ಆನೆ ಅಕ್ಕ. ಆಯ್ತು ಸರ್, ನಾಲ್ಕು ನಾಲ್ಕು ಪ್ರಾಣಿ ಹೆಸರು ಆಯ್ತು.
ಯಬ್ಬ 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 ಯಬ್ಬ, ಆನೆ ಅಪ್ಪ ಅಂತೆ ಅಮ್ಮ ಅಂತೆ. ಈ ಮಕ್ಕಳಿಗೆ ಒಂದು ಕ್ವಶನ್ ಇಂದ ಸರಿ ಉತ್ತರ ಏನು ಗೊತ್ತಿಲ್ಲ. ಇಲ್ಲಿ ಇಲ್ಲಿಂದ ಮೇಷ್ಟ್ರು ಏನು ಪಾಠ ಮಾಡ್ತಾರೋ ಏನು ನೋಡ್ತೀನಿ ಇವತ್ತು. ಹಾ, ಎಲ್ಲ ಗೊತ್ತಾಗತ್ತೆ ಅಲ್ಲ. ಹಿಂಗೆ ಉತ್ತರ ಕೊಟ್ರೆ ಅಲ್ಲ ಮಕ್ಕಳಿಗೆ ಏನು ಗೊತ್ತಿಲ್ಲ ಅಂದ್ರೆ ಅಲ್ಲ, ಹಾ ಇಲ್ಲಿಂದ ಟೀಚರ್ಸ್ಗೆ ಮೇಷ್ಟ್ರಿಗೆ ಎಲ್ಲರಿಗೆ ಡಿಬಾರ್ ಮಾಡಿಬಿಡ್ತೀನಿ. ಹಾ, ಬೇರೆ ಬೇರೆ ಟೀಚರ್ಸ್ಗೆ ತಗೊಂಡು ಬರ್ತೀನಿ ನಾನು. ಇವಾಗ ಆ ಕಪ್ಪು ಹುಡುಗನ್ ಕೇಳ್ತೀನಿ ನಾನು. ಅವಾಗಿಂದ ಬಿಳಿ ಬಿಳಿ ಹಲ್ ತೋರಿಸ್ತಿದ್ದಾನೆ. ಹ್ಞೂ, ನೋಡೋಣ ಇವನಿಗೆ ಏನು ಬರುತ್ತೆ ಅಂತ. ಹಾ ಹುಡುಗ, ನೀನು ನೀನು ಹೇಳು, ನೀನು ಮಗ್ಗಿ ಮಗ್ಗಿ ಹೇಳು, ಒಂದರಿಂದ ಹತ್ತು ತನಕ ಎಲ್ಲ ಮಗ್ಗಿ ಹೇಳು.
ನಾನಾ ಮಗ್ಗಿನ? ಹ್ಞೂ ಸರ್, ಹೇಳ್ತೀನಿ ಹೇಳ್ತೀನಿ. ಒಂದೊಂದ್ರೆ ಒಂದು, ಒಂದೆರಡು ಎರಡು, ಒಂದ್ಮೇಲೆ ಮೂರು, ಒಂದ್ ನಾಲ್ಕೆ ನಾಲ್ಕು, ನಾಲ್ಕೆರಡೆ ನಾಲ್ಕು, ನಾಲ್ಕು ಮೂರನೇ ಐದು, ನಾಲ್ಕು ಮೂರನೇ ಆರು, ಆರು ಐದ್ಲೆ ಏಳು, ಆರು ಎಂಟ್ಲೆ ಒಂಬತ್ತು, ಒಂಬತ್ತೆಂಟ್ಲೆ ಒಂಬತ್ತು, ಹತ್ತತ್ಲೆ ಹತ್ತು, ಹತ್ತೆರಡು ಹನ್ನೆರಡು, ಹನ್ನೆರಡು ಒಂದೆರಡೆ ಮೂವತ್ನಾಲ್ಕು, ಮೂವತ್ನಾಲ್ಕನೇ ಎರಡು ಮೂವತ್ತೊಂದು, ಮೂವತ್ತು ಮೂವತ್ತು, ಎಂಟು ಎಂಟ್ಲೆ ಒಂಬತ್ತು, ಹತ್ತು ಹತ್ತು, ಹತ್ತತ್ಲೆ ಇಪ್ಪತ್ತು. ಸರ್, ಆಯ್ತು ಸರ್.
ಆ ಯಬ್ಬ ಯಬ್ಬ ಯಬ್ಬ, ಇದು ಮಗ್ಗಿನ ಇಲ್ಲ ಚೈನೀಸ್ ಲ್ಯಾಂಗ್ವೇಜಾ? ವಾಂಗ್ ಚೂ ಅಂತ ಹೇಳ್ದೆ ಅಪ್ಪ.
ಒಂದು ಲೈನ್ ಆದರೂ ಹಾಂ ಒಂದಾದರೂ ಸರಿ ಹೇಳ್ದ ಇವನು. ಇವು ಇವನಿಗೆ ಅಟ್ಲೀಸ್ಟ್ ಒಂದನೇದು ಮಗ್ಗಿನೂ ಬರಲ್ಲ. ಇಲ್ಲಿ ಈ ಟೀಚರ್ ಎಲ್ಲಿ ಹೋದ್ರು ಇವರು? ಹಾಂ, ಟೀ ತಗೊಂಡು ಬರ್ತಾರಂತ ಹೋಗಿದ್ದು ಇನ್ನೂ ಬಂದಿಲ್ಲಪ್ಪ ಇವರು. ಇವನಿಗೆ ಮಗ್ಗಿ ಬೇಡ. ಹಾಂ, ಒನ್ ಟು ತ್ರೀ ಬರುತ್ತಾ ಇಲ್ಲ ನೋಡ್ತೀನಿ, ನೋಡೋಣ. ಹಾಂ ಪುಟ್ಟ, ನೀನು ಮಗ್ಗಿ ಬೇಡ, ಒಂದು ಎರಡು ಇಂಗ್ಲೀಷಲ್ಲಿ ಹೇಳು, ಐವತ್ತು ತನಕ ಹೇಳು.
ಹ್ಞೂ ಹ್ಞೂ ಸರ್, ಹೇಳ್ತೀನಿ ಹೇಳ್ತೀನಿ. One two three four five seven eight nine ten eleven twelve thirteen sixteen seventeen eighteen nineteen thirty thirteen thirty two thirty three thirty four thirty five fifty one fifty three fifty five sixty seventy seventy one two twenty one twenty eight twenty nine thirty sir. Sir ಮುಗೀತು.
ಅಪ್ಪ, ಎಕ್ಸ್ಪ್ರೆಸ್, ಚೆನ್ನೈ ಎಕ್ಸ್ಪ್ರೆಸ್, ಎಂಥದ್ದು ಬರಲ್ಲ ಈ ಮಕ್ಕಳಿಗೆ.
ಇನ್ಸ್ಪೆಕ್ಟರ್ ಸಾಹೇಬ್ರೆ, ನಾನು ಟೀ ಮತ್ತೆ ಬಿಸ್ಕೆಟ್ ಎಲ್ಲ ಹೇಳಿ ಬಂದಿದ್ದೀನಿ, ಸಮೋಸ ಎಲ್ಲ. ಇವಾಗ ಅವ್ರು ತಗೊಂಡ್ ಬರ್ತಾರೆ. ಹೆಂಗೆ ನಮ್ಮ ಮಕ್ಕಳು ಹೆಂಗೆ ಇನ್ಸ್ಪೆಕ್ಟರ್ ಸಾಹೇಬ್ರೆ?
ಅಯ್ಯೋ, ನಿಮ್ಮ ಟೀನು ಬೇಡ, ಬಿಸ್ಕೆಟು ಬೇಡ, ಏನು ಬೇಡ. ನಿಮ್ಮ ಮಕ್ಕಳು ಅಂದರೆ ಮಕ್ಕಳು. ಹಾಂ, ಇವರು ಈ ಗ್ರಹದಲ್ಲ ಅನ್ಸತ್ತೆ, ಬೇರೆ ಗ್ರಹದ ಅನ್ಸತ್ತೆ. ಹಾಂ, ತುಂಬ ತುಂಬ ಅಂದರೆ ತುಂಬ ಜಾಸ್ತಿ ಚುರುಕಿದ್ದಾರೆ. ನೋಡೋಣ ಇವರು ಇವರಿಗೆ ಎ ಬಿ ಸಿ ಡಿ ಹೆಂಗೆ ಬರುತ್ತಂತ ನೋಡೋಣ.
ಅದು ಹಂಗೆ ಸರ್, ನಮ್ಮ ಶಾಲೆಯಲ್ಲಿ ಒಂಚೂರು ಅಡ್ವಾನ್ಸ್ ಅಡ್ವಾನ್ಸ್ ಲೆವೆಲ್ ಇಂದು ಶಿಕ್ಷಾ ಶಿಕ್ಷೆ ಸಿಗತ್ತೆ. ಹ್ಮ್
ಇಲ್ಲಿ ಶಿಕ್ಷೆ ಅಲ್ಲ, ಇಲ್ಲಿ ಶಿಕ್ಷೆ ಸಿಗುತ್ತೆ, ಶಿಕ್ಷೆ. ಇವಾಗ ಈ ಪುಟ್ಟಿಗೆ ನಾನು ಎ ಬಿ ಸಿ ಡಿ ಕೇಳ್ತೀನಿ. ಕನ್ನಡಿಗ ಪುಟ್ಟಿ, ನೀ ಹೇಳಮ್ಮ, A B C D total ಎಷ್ಟು ಅಕ್ಷರ ಇದೆ? ಹಾಂ, ಎ ಬಿ ಸಿ ಡಿ ಹೇಳಿ ನೋಡೋಣ.
ಹ್ಮ್ ಹ್ಞೂ ಸರ್, ಹೇಳ್ತೀನಿ. A B C D total total ನಾಲ್ಕು ಅಕ್ಷರ ಇದೆ ಸರ್. ಹಾಂ.
ಅಯ್ಯಯ್ಯೋ, ನನ್ನ ತಲೆ ಸುತ್ತಾ ಇದೆ ಈ ಮಕ್ಕಳಲ್ಲಿ ಉತ್ತರ ಕೇಳಿ, ಇವರಿಗೆ ಏನು ಗೊತ್ತಿಲ್ಲ. ಫ್ರೆಂಡ್ಸ್, ನೀವು ಈ ವಿಡಿಯೋದು ಪಾರ್ಟ್ ಒನ್ ಟೂ ಎಲ್ಲ ನೋಡಿಲ್ಲ ಅಂದರೆ ಫಸ್ಟ್ ಹೋಗಿ ಅದು ನೋಡಿ ಫ್ರೆಂಡ್ಸ್. ಯಬ್ಬ, ನಿಮಗೆ ಮತ್ತೆ ಬೇರೆ ವಿಡಿಯೋ ಬೇಕಿದ್ರೆ ನಮಗೆ ಕಮೆಂಟ್ ಮಾಡಿ ಹೇಳಿ ಫ್ರೆಂಡ್ಸ್, ಯಾವ ವಿಷಯ ಬಗ್ಗೆ ವಿಡಿಯೋ ಬೇಕು ಅಂತ. ಮತ್ತು ಇನ್ನು ನಿಮ್ಮ ನಿಮ್ಮ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ನನ್ನ ತಲೆ ಸುತ್ತಾ ಇದೆ. ಬಾಯ್ ಬಾಯ್ ಫ್ರೆಂಡ್ಸ್.